ಲೋಕದ ಉದ್ಧಾರಕ್ಕಾಗಿ ಮಹಾವಿಷ್ಣುವು ದೇವಕಿಯ ಗರ್ಭವನ್ನು ಪ್ರವೇಶಿಸಿದ. ದೇವಕಿಯ ಗರ್ಭವು ವೈಕುಂಠವಾಯಿತು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಮಧ್ಯರಾತ್ರಿಯ ಕಾಲದಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಜಯಂತಿ ಯೋಗದಲ್ಲಿ ಶ್ರೀಕೃಷ್ಣ ಜನಿಸಿದ.
ಮುರಳೀಧರ ಶ್ಯಾಮ್ ಹೇ ನಂದಲಾಲ ಮುರಳೀಧರ ಶ್ಯಾಮ್ ಹೇ ನಂದಲಾಲ ಮುರಳೀಧರ ಶ್ಯಾಮ್ ಹೇ ನಂದಲಾಲ ಮುರಳೀಧರ ಶ್ಯಾಮ್ ತೂಚ ಗುರು ಏಕಛತ್ರಾತ ತೂಚ ಗುರು ಏಕಛತ್ರಾತ ಸಂಗೀತ ಚ ತೂದ್ಗಾತ ಸಂಗೀತ ಚ ತೂದ್ಗಾತ ಸಂಗೀತ ಚ ತೂದ್ಗಾತ ತಾರಕ ತವ ಶುಭನಾ ಮುರಳೀಧರ ಶ್ಯಾಮ್ ಹೇ ನಂದಲಾಲ ಮುರಳೀಧರ ಶ್ಯಾಮ್ ಮುರಳೀಧರ ಶ್ಯಾಮ್ ಮುರಳೀಧರ ಶ್ಯಾಮ್.
ಸುತ್ತಮುತ್ತ ಅಂಧಕಾರ, ಧಾರೆಯಾಗಿ ಮಳೆ ಸುರಿಯುತ್ತಿದೆ. ವಸುದೇವ ಬಂದು ನೋಡಿದರೆ ಮಗುವಲ್ಲ, ಶಂಖಚಕ್ರ ಗದಾ ಪದ್ಮಧಾರಿಯಾದ ಭಗವಂತನ ದರ್ಶನ. ಭಗವಂತನ ಆಜ್ಞೆಯಂತೆ ವಸುದೇವನು ಶ್ರೀಕೃಷ್ಣನನ್ನು ನಂದಗೋಕುಲಕ್ಕೆ ಕೊಂಡು ಹೋದ. ಭೋರ್ಗರೆಯುವ ಯಮುನೆ ದಾರಿ ಬಿಟ್ಟಳು. ಆದಿಶೇಷನೇ ಛತ್ರವಾಗಿ ನಿಂತ.
ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ?
ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರು, ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು ಬಲ್ಲ ಜಾಣರು, ಪಿಳ್ಳಂಗೋವಿಯ ಚೆಲ್ವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ ಎಲ್ಲಿ ನೋಡಿದಿರಿ?
ಗೋಕುಲದಲ್ಲಿ ಕೃಷ್ಣ ಯಶೋದೆಯ ಕಣ್ಣಿನ ಬೆಳಕಾಗಿ ಬೆಳೆದ. ಜಗದೊಡೆಯನಾದ ಭಗವಂತನನ್ನು ಯಶೋದೆ ತನ್ನ ಮಗನೆಂದು ತಿಳಿದು ಆಡಿಸಿದಳು. ಆಡುವ ಕೃಷ್ಣ ಮಣ್ಣನ್ನು ತಿಂದು ತನ್ನ ತಾಯಿಗೆ ಬಾಯಿಯಲ್ಲಿ ಬ್ರಹ್ಮಾಂಡವನ್ನೇ ತೋರಿಸಿದನು.
ಆಡ ಪೋಗೋಣ ಬಾರೋ ರಂಗ, ಆ ಆಡ ಪೋಗೋಣ ಬಾರೋ ರಂಗ, ಕೂಡಿಯ ಮೌನ ತೀರದಲ್ಲಿ. ಆಡ ಪೋಗೋಣ ಬಾರೋ ರಂಗ, ಕೂಡಿಯ ಮೌನ ತೀರದಲ್ಲಿ. ಚಿಣ್ಣಿ ಕೋಲು ಚೆಂಡು ಬುಗರಿ, ಚಿಣ್ಣಿ ಕೋಲು ಚೆಂಡು ಬುಗರಿ, ಬಣ್ಣ ಬಣ್ಣದ ಆಟಗಳನ್ನು ಆಡ ಪೋಗೋಣ ಬಾರೋ ರಂಗ, ಕೂಡಿಯ ಮೌನ ತೀರದಲ್ಲಿ, ಕೂಡಿಯ ಮೌನ ತೀರದಲ್ಲಿ, ಕೂಡಿಯ ಮೌನ ತೀರದಲ್ಲಿ. ಆ
ಶ್ರೀಕೃಷ್ಣನು ಗೋಕುಲದಲ್ಲಿ ಗೋಪಾಲಕರ ಜೊತೆಯಲ್ಲಿ ಹಾಲು, ಮೊಸರು, ಬೆಣ್ಣೆಯನ್ನು ಮೆದ್ದನು. ಗೋವುಗಳನ್ನು ಮೇಯಿಸಿದನು. ಕೊಳಲನಾದವನ್ನೂ ಮಾಡಿದನು.
ದೂರು ಮಾಡುವಿರೇನೆ ರಂಗಯ್ಯನ, ದೂರು ಮಾಡುವಿರೇನೆ ರಂಗಯ್ಯನ, ದೂರು ಮಾಡುವಿರೇನೆ ಚಾರು ಮಂದಿಗಳೊಳಗೆ, ದೂರು ಮಾಡುವಿರೇನೆ ಚಾರು ಮಂದಿಗಳೊಳಗೆ. ಮೂರು ಲೋಕಕ್ಕೆ ಮುದ್ದು ತೋರೋ ರಂಗಯ್ಯನ, ಮೂರು ಲೋಕಕ್ಕೆ ಮುದ್ದು ತೋರೋ ರಂಗಯ್ಯನ, ದೂರು ಮಾಡುವಿರೇನೆ ರಂಗಯ್ಯನ, ದೂರು ರಂಗಯ್ಯನ. ಆ.
ಶ್ರೀಕೃಷ್ಣನು ವಿಷ ಉಣಿಸಿದ ಪೂತನಿಯನ್ನು ಸಂಹರಿಸಿದನು. ಶಕಟಾಸುರ ತೃಣಾವರ್ತರನ್ನು ವಧಿಸಿದನು. ಕಂಸ ಚಾಣೂರರನ್ನು ಮರ್ದಿಸಿದನು.
ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮ್ಯಾಲೆ, ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮ್ಯಾಲೆ, ಭಕ್ತರಾಧೀನರಾಗಿ ಇರಬೇಡವೇ, ಭಕ್ತರಾಧೀನರಾಗಿ ಇರಬೇಡವೇ. ಮುಕ್ತಿದಾಯಕ ನೀನು ಹೊನ್ನೂರ ಪುರವಾಸ, ಮುಕ್ತಿದಾಯಕ ನೀನು ಹೊನ್ನೂರ ಪುರವಾಸ, ಶಕ್ತ ಗುರು ಪುರಂದರ, ಶಕ್ತ ಗುರು ಪುರಂದರ ವಿಠಲ ಶ್ರೀಕೃಷ್ಣ, ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಆ.
ಶ್ರೀಕೃಷ್ಣನು ರುಕ್ಮಿಣಿ ಸತ್ಯಭಾಮೆಯರನ್ನು ವರಿಸಿದನು. ಶಿಶುಪಾಲ ದಂತವಕ್ತ್ರರನ್ನು ವಧಿಸಿದನು. ಪಾಂಡವರನ್ನು ಸಂರಕ್ಷಿಸಿದನು.
ಮುಪ್ಪಿಡಿ ಅವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ, ಮುಪ್ಪಿಡಿ ಅವಲಕ್ಕಿಯ ತಂದವನಿಗೆ ಒಪ್ಪುವಂತೆ ಕೊಡಲಿಲ್ಲವೇನೋ. ಸರ್ಪಶಯನ ಶ್ರೀ ಪುರಂದರ ವಿಠಲ, ಸರ್ಪಶಯನ ಶ್ರೀ ಪುರಂದರ ವಿಠಲ, ಅಪ್ರಮೇಯ ಕಾಯೋ ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು. ನಾನೇನ ಮಾಡಿದೆನೋ, ನಾನೇನ ಮಾಡಿದೆನೋ, ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು, ನೀಯನ್ನ ಕಾಯಬೇಕು, ನೀಯನ್ನ ಕಾಯಬೇಕು.
ಕುರುಕ್ಷೇತ್ರ ರಣಕ್ಷೇತ್ರದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಗೀತೆಯನ್ನು ಉಪದೇಶಿಸಿದನು. ಯಾವಾಗ ಧರ್ಮವು ನಾಶವಾಗುವುದೋ, ಅಧರ್ಮವು ತಾಂಡವವಾಡುವುದೋ, ಆಗ ನಾನು ಅವತಾರವೆತ್ತಿ ಬರುತ್ತೇನೆ ಎಂದು ನುಡಿದನು. ಶ್ರೀಕೃಷ್ಣನ ಲೀಲೆಯು ಅದ್ಭುತವಾದದ್ದು. ಆತನ ಕಥೆಯು ನಮಗೆ ಸಂತೋಷವನ್ನು ನೀಡುತ್ತದೆ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ. ಮಥುರನಾಥನು ಮುರಳಿಯನೂದಲು, ಮಥುರನಾಥನು ಮುರಳಿಯನೂದಲು ಸುರಿಯುವುದಾನಂದ ಜಲ ನಯನದಲ್ಲಿ, ಸುರಿಯುವುದಾನಂದ ಜಲ. ಬನ್ನಿ ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ.